ಎಂ ಕರಡಿಕೊಪ್ಪ, ರಾಜ್ಯ ಅಹಿಂದ ಕಾರ್ಯಾಧ್ಯಕ್ಷ. ನಾವು ಸಿದ್ದರಾಮಯ್ಯ ಸಾಹೇಬ್ರದು ಜನ್ಮ ದಿನೋತ್ಸವನ್ನ, ಎಪ್ಪತ್ತಾರನೇ ಜನ್ಮ ದಿನೋತ್ಸವನ್ನ ಆಚರಿಸುವುದರ ಮೂಲಕ ರಾಜ್ಯದಲ್ಲಿರ್ತಕ್ಕಂಥ ಸಾಧಕರಿಗೆ ಸುಮಾರು ಎಪ್ಪತ್ತಾರು ಜನರಿಗೆ ಸಿದ್ದರಾಮಯ್ಯ ಅಹಿಂದ ರತ್ನ ಪ್ರಶಸ್ತಿ ಕೊಡುವಂತ ಕಾರ್ಯಕ್ರಮವನ್ನ ಹಮ್ಮಿಕೋಬೇಕು ಅಂತ ಕಳೆದ ಕಳೆದ ತಿಂಗಳು ಮೂವತ್ತನೇ ತಾರೀಕು ಹುಬ್ಬಳ್ಳಿ ಸರ್ಕಿಟ್ ಹೌಸ್ನಲ್ಲಿ ನಾವು ತೀರ್ಮಾನವನ್ನ ರಾಜ್ಯ ಸಮಿತಿಯವರು, ಎಲ್ಲಾ ಜಿಲ್ಲಾ ಅಧ್ಯಕ್ಷರು ಮತ್ತು ತಾಲೂಕಾ ಅಧ್ಯಕ್ಷರನ್ನ, ಎಲ್ಲಾ ಘಟಕಗಳವರನ್ನ ಕರೆದು ತೀರ್ಮಾನವನ್ನ ತೆಗೆದುಕೊಂಡಿದ್ವಿ. ತೆಗೆದುಕೊಂಡು ರಾಜ್ಯ ಸಮಿತಿಯವರು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರನ್ನೆಲ್ಲ ಬೆಂಗಳೂರಿಗೆ ಕರೆದು ಸಿದ್ದರಾಮಯ್ಯ ಅವರ ಭೇಟಿಯಾಗಿ ಅವರ ಕಡೆಯಿಂದ ದಿನಾಂಕ ತಗೊಳ್ಬೇಕು ಅಂತ ನಾವು ನಿರ್ಧರಿಸಿ ಒಂದು ಕರೆ ಕೊಟ್ಟಿದ್ವಿ. ಸ್ವಲ್ಪ ಆ ಕರೆಯೊಳಗೆ ಸ್ವಲ್ಪ ಏನೋ ವ್ಯತ್ಯಾಸ ಆಗಿದೆ. ಅಹಿಂದ ಅಂದ್ರ ನಮ್ದು ಒಂದು ಕುಟುಂಬ, ಸ್ವಲ್ಪ ಸಣ್ಣ ಪುಟ್ಟ ಏನೋ ತೊಂದರೆಯಿಂದ ನಮಗೆ ಸಿಗ್ತಕ್ಕಂಥ ದಿನಾಂಕ ಸ್ವಲ್ಪ ಹಿಂದೆ ಮುಂದೆ ಆಗಿದೆ ಅಷ್ಟೇ. ಈಗ ನಮಗ ಇದೀಗ ಬಂದ ಸುದ್ದಿ ನಮ್ಮ ಸ್ನೇಹಿತರು, ನಮ್ಮ ಬಳ್ಳಾರಿ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಶಿವಳ್ಳಿಯವರು ಎಲ್ಲೋದ್ರು, ನಮ್ಮ ಧಾರವಾಡ ಜಿಲ್ಲಾ ಅಧ್ಯಕ್ಷರು ಶಿವಳ್ಳಿ ಅವರು ಮತ್ತೆ ಎಲ್ಲ ಹೇಳಿದ್ದಾರೆ. ಈಗ ಆ ಮೂರು ಗಂಟೆಗೆ ಇರ್ಲಿಕ್ಕೆ ಮೂರುವರೆ ನಾಲ್ಕು ಗಂಟೆಗೆ ಭೇಟಿ ಮಾಡ್ತೀವಿ ಅಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಆ ಕಾರ್ಯಕ್ರಮಕ್ಕೆ ನಾವು ಅವರನ್ನ ಆಹ್ವಾನ ಮಾಡೋದರ ಮೂಲಕ ಆ ಸಭೆಗೆ ಅವ್ರನ್ನ ಕರಿತೇವೆ. ಅವರು ಯಾವ ಡೇಟ್ ಕೊಡ್ತಾರೆ ಆ ಡೇಟ್ಗೆ ಹುಬ್ಬಳ್ಳಿಯಲ್ಲಿ ನಾವು ಅದ್ಧೂರಿಯಾಗಿ ಅವರ ಎಪ್ಪತ್ತಾರನೇ ಜನ್ಮ ದಿನೋತ್ಸವನ್ನ ಆಚರಣೆ ಮಾಡಬೇಕು ಅಂತ ಇಲ್ಲಿ ಬಂದಿರತಕ್ಕಂಥ ನಮ್ಮ ಎಲ್ಲಾ ಅಹಿಂದ ಬಂಧುಗಳ ಪರವಾಗಿ ಎಲ್ಲಾ ಅಹಿಂದ ಬಂಧುಗಳನ್ನ ಕರೆದುಕೊಂಡು ಅವ್ರಿಗೆ ಭೇಟಿ ಆಗ್ತೀವಿ ಅಂತಕ್ಕಂಥ ವಿಷಯನ ಈ ಸಂದರ್ಭದಲ್ಲಿ ನಾನು ನಮ್ಗೆ ನಿಮ್ಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಅವರ ಪರ್ಮಿಷನ್ ಪಡೆದಿದ್ರ? ಈಗ ಇಲ್ಲಿ ಬರ್ತಕ್ಕಂಥ ಚರ್ಚೆ ಆಗ್ತಾರ ವಿಷಯ ಏನ್ ಹೇಳ್ತೀರಿ?
ಇಲ್ಲ, ಅವ್ರನ್ನ ನಾವು ಈಗಾಗಲೇ ಅವರು ಸಾಹೇಬ್ರು ಪಿ ಇದ್ರಲ್ಲ ಪ್ರಭಾಕರ್ ಅವರು, ಅವ್ರ ಜೊತೆ ನಾವು ಈಗಾಗಲೇ ಮಾತುಕತೆ ಆಗಿ ಒಂದ ಒಂದು ನಮಗೆ ಟೈಮ್ ಕೊಟ್ಟಿದ್ರು ಅವರು. ಆದ್ರೆ ಒಂದು ಆಕಸ್ಮಿಕವಾಗಿ ಒಂದು ಟಿ ಪಿ ಚೇಂಜ್ ಆಗಿ ಸಂಬಂಧ ಇದು ಆಗಿದಿಲ್ಲ. ಅದು ಈಗಾಗಲೇ ಅವ್ರು ಈಗ ನಾಲ್ಕು ಗಂಟೆ ಮಾತು ಹೇಳಿದ್ದಾರೆ. ನಮ್ಮ ರಾಜ್ಯದಲ್ಲಿ ಬಂದಂಥ ಎಲ್ಲ ನಮ್ಮ ಅಹಿಂದ ಪದಾಧಿಕಾರಿಗಳು ಮತ್ತು ಅಹಿಂದ ಬಂಧು ನಾವು ಎಲ್ಲರೂ ಸೇರಿ ನಾಲ್ಕು ಗಂಟೆಗೆ ನಾವು ಹೋಗ್ತಾ ಇದ್ವಿ ಸಾವಿರ ಬಿಟ್ಟೆ ಅಲ್ಲಾಗ. ಸಾವಿರ ಬಿಟ್ಟಾಗಿ ನಾವು ಈ ಮುಂದಿನ ಹಾಂ
ಸರ್, ಅನುಮತಿ ಸಿಕ್ಕಿದ ಮೇಲೆ ಯಾವ ತರ ಕಾರ್ಯಕ್ರಮ ಸಿದ್ಧತೆ ನಡೆಸ್ಕೋತೀರಿ ಸರ್?
ಕಾರ್ಯಕ್ರಮ ಸಿದ್ಧತೆ ಯಾವ ತರ ಮಾಡ್ಕೊಡಿ?
ನಾವು ಈ ಕಾರ್ಯಕ್ರಮ ಅಂದ್ರೆ ಒಂದು ಒಂದು ಹುಬ್ಬಳ್ಳಿಲಿ ಒಂದು ದೊಡ್ಡ ಪ್ರಮಾಣ ಅಂದ್ರೆ ಶ್ರೀ ಸಿದ್ದರಾಮಯ್ಯ ಅಹಿಂದ ರತ್ನ ಪ್ರಶಸ್ತಿ ಕೊಡಬೇಕಂತ ಒಂದು ದೊಡ್ಡ ಪ್ರಮಾಣ ಮಾಡ್ತಾ ಇದ್ದೀವಿ. ಈಗಾಗಲೇ ಅದ್ರ ಬಗ್ಗೆ ನಾವು ಇಲ್ಲಿ ಹುಬ್ಬಳ್ಳಿಯಲ್ಲಿ ಒಂದು ಮೀಟಿಂಗ್ ಮಾಡಿದ್ದೀವಿ. ಅದು ಒಂದು ದೊಡ್ಡ ಪ್ರಮಾಣ ಅಂದ್ರೆ ಏನು ಮುಂದಿನ ನಿಮ್ಗೆ ಹೇಳ್ತೀವಿ ಯಾವ ಥರ ಮಾಡ್ತಾ ಇದ್ದೀವಿ. ಅದು
ಅಂದ್ರೆ ಈಗ ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ
ಎಷ್ಟು ಜನಸಂಖ್ಯೆ ಸೇರ್ಬೋದು ಸರ್ ಆ
ಹಾಂ
ನಡೆದಿತ್ತಲ್ಲ, ಆ ರೀತಿ.
ಕಾರ್ಯಕ್ರಮಕ್ಕೆ? ಎಷ್ಟು ಜನ ಸೇರ್ಸೋ ಅಂತ ನಿರೀಕ್ಷೆ ಇದೆ?
ಅದು ಈಗ ನೋಡೋಣ, ಸಾಹೇಬ್ರಿಗೆ ಭೇಟಿ ಆದ್ಮೇಲೆ ಅವ್ರು ಏನು ನಮ್ಗೆ ಅವರು ದಿನಾಂಕ ಕೊಡ್ತಾರ, ಅಲ್ಲಿ ಏನು ಚರ್ಚೆ ಆಗುತ್ತೆ ಅದು ಮುಂದೆ ನಾವು ನಿಮಗೆ ತಿಳಿಸ್ಕೊಡ್ತೇವೆ.
ನೋಡ್ಬೇಕು ಸಾಹೇಬ್ರ ದಿನಾಂಕ.
ಆ ನಮ್ಮ ಉದ್ದೇಶ ಏನಿದೆ ಈ ಥರ ಇದೆಯಲ್ಲ, ಸಮಾಜ ಒಳಗ ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡಿದಂಥ ಸಾಧಕರಿಗೆ ಅವ್ರಿಗೊಂದು ಗುರುತಿಸಿ ಒಂದು ಐದನೇ ರತ್ನ ಪ್ರಶಸ್ತಿ ಕೊಡ್ಬೇಕು ಸಾಹೇಬ್ರ ಹೆಸರು ಮ್ಯಾಕ ಒಂದು ಪ್ಲಾನ್ ಮಾಡ್ತಾ ಇದ್ವಿ. ಯಾಕಂದ್ರೆ ಸಾಹೇಬ್ರು ಈಗಾಗಲೇ ಐವತ್ತೆರಡು ವರ್ಷ ಅವರು ಈಗ ರಾಜಕೀಯ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಹೆಸರ ಮ್ಯಾಗ ಇನ್ನೂ ಇಲ್ಲಿವರೆಗೆ ಐದರ ಪ್ರಶಸ್ತಿ ಇನ್ನೂ ಯಾರೂ ಕೊಟ್ಟಿಲ್ಲ. ಅದಕ್ಕಾಗಿ ಅವ್ರ ಹೆಸರನ್ನ ಕೊಡಬೇಕಂತ ನಾವು ನಮ್ಮೊಂದು ಈಗ ರಾಜ್ಯ ಪದಾಧಿಕಾರಿ ಎಲ್ಲರೂ ನಾವು ಎಲ್ಲ ಇದು ಸೇರಿಕೊಂಡು ಕಡಿಕೊಪ್ಪ ನಮಗೆ ಈಗ ಇವರು ಕಾರ್ಯಾಧ್ಯಕ್ಷ ಇದ್ದಾರ ಮತ್ತು ಬಿಲ್ಡಿಂಗ್ ಸರ್ ಪ್ರಧಾನ ಕಾರ್ಯದರ್ಶಿ ಇದ್ದಾರ. ಹಿಂಗೆ ಅನೇಕ ಅನೇಕ ಎಲ್ಲ ಇವರು ಹಿರಣಗೌಡ ಎಲ್ಲ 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 ಸೇರಿಕೊಂಡು ಒಂದು ಒಳ್ಳೆಯ ಪ್ರಮಾಣದ ಸಮಾಜ ಕೆಲಸ ಮಾಡ್ಬೇಕು ಮಾಡ್ತಾ ಇದ್ವಿ.
ಎಷ್ಟು ಜನ ಗುರುತಿಸ್ತೀರಾ ಸರ್ ಇದು ಪ್ರಶಸ್ತಿಗೆ?
ಹಾ,
ಎಷ್ಟು ಜನ ಒಳಗೊಂಡಿದೆ?
ಎಪ್ಪತ್ತಾರು ಜನಕ್ಕೆ ನಾವು ಈಗ ಕೊಡ್ಬೇಕಂತ ನಾವು ಈಗ ತೀರ್ಮಾನ ಮಾಡಿದ್ದೇವೆ.
ಜನ್ಮದಿನ ಎಪ್ಪತ್ತಾರನೇ ವರ್ಷ.
ಎಪ್ಪತ್ತಾರು ವರ್ಷ ಇದೆಯಲ್ಲ, ಎಪ್ಪತ್ತಾರು ಜನ ಕೊಡ್ಬೇಕು ಪ್ಲಾನ್.